ಇವರು ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ದಾರೆ ಮಾಡಿಲ್ಲ ಅಂತ ತಿಳಿಯೋದೇ ಎಲ್ಲರಿಗೂ ತಾಯಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದರೆ ಈ ಜನ್ಮದಲ್ಲಿ ಮನುಷ್ಯ ಕೂತಾಗ ನಿಂತಾಗ ನಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಅವನ ಸ್ಥಿತಿ ಈ ರೇಚಕ ಪೂರಕದ ರೀತಿಯಾಗಿ ಉಸಿರಾಡ್ತಕ್ಕಂಥ ಸ್ಥಿತಿ ಇರೋದಿಲ್ಲ ಮನುಷ್ಯ ಕಡಿಮೆ ಪ್ರಮಾಣದ ಉಸಿರಾಟವನ್ನು ಆಡ್ತಾನೆ ಮತ್ತು ಕುಂಭಕಾಭ್ಯಾಸ ಎಂಬತಕ್ಕಂಥದ್ದು ಕುಂಭಕ ಸ್ಥಿತಿಯಲ್ಲಿ ಅವಶ್ಯವಾಗಿರ್ತಾನೆ ನಾಭಿಸ್ಥಾನ ಯಾವಾಗ್ಲೂ ಕೂಡ ಮನುಷ್ಯನ ನಿಯಂತ್ರಣದಲ್ಲಿ ಇರುತ್ತೆ ಉಸಿರಾಡ್ತಕ್ಕಂತಹ ಭಾಗ ಯಾರು ಯೋಗವನ್ನು ಮಾಡ್ತಾ ಹೊಟ್ಟೆಯನ್ನ ಹೀಗೆ ನುಲ್ದ ನುಲ್ದಾಗ್ ನುಲ್ದ ನುಲ್ದ ಹಾಗೆ ಆ ತೋರಿಸ್ತಾರೆ ಈ ರೀತಿಯಾಗಿ ಅವರೆಲ್ಲ ನಾವಿ ಕ್ಷೇತ್ರದ ಆ ವಾಯುತ್ವದ ಸ್ಥಿತಿಯನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿರ್ತಾರೆ ಇದೆಲ್ಲವೂ ಕೂಡ ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡಿದ್ರೆ ಚಕ್ರದ ಜಾಗೃತಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿದ್ರೆ ಈ ಜನ್ಮದಲ್ಲಿ ಅವರು ನಿಯಂತ್ರಣವನ್ನ ಸಾಧಿಸಲು ಸಾಧ್ಯವಾಗುತ್ತೆ ವಿಶೇಷವಾಗಿ ಸ್ವರದ ಮೇಲೆ ನಿಯಂತ್ರಣವನ್ನ ಇರುತ್ತೆ ಯಾರು ಪೂರ್ವ ಜನ್ಮದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿರ್ತಾರೆ ಧ್ಯಾನಾಭ್ಯಾಸವನ್ನು ಮಾಡಿರ್ತಾರೆ ಆಧ್ಯಾತ್ಮಿಕ ಜೀವನವನ್ನ ನಡೆಸಿರ್ತಾರೆ ಅವರು ವಿಶೇಷವಾಗಿ ಈ ಒಂದು ಕುಂಭಕಾಭ್ಯಾಸ ಅಂದ್ರೆ ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸಿರ್ತಾರೆ ಅವರಿಗೆ ಹೆಚ್ಚಾಗಿ ರೋಗರುಜಿನಿಗಳು ಬರೋದಿಲ್ಲ ಬಾಧೆಗಳು ಬರೋದಿಲ್ಲ ಕದನ ಜಗಳಾಟಗಳು ಬರೋದಿಲ್ಲ ಹಾಗೆಯೇ ಆರೋಗ್ಯ ಸಮಸ್ಯೆಗಳು ಕೂಡ ಬರೋದಿಲ್ಲ ಜೀವನದಲ್ಲಿ ಯಾವುದೇ ರೀತಿ ಘಟನಾವಳಿಗಳಿದ್ದಂತಹ ಪಕ್ಷದಲ್ಲಿ ಸೋಲನ್ನ ಕಾಣೋದಿಲ್ಲ ಏಕೆಂದ್ರೆ ಜೀವನ ನಿಯಂತ್ರಣವನ್ನು ಮಾಡ್ತಕ್ಕಂಥ ಸ್ಥಿತಿ ಈ ದೇಹ ಸ್ಥಿತಿ ಜೀವನ ಸ್ಥಿತಿ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡುತ್ತೆ ಎಂತಕ್ಕಂಥದ್ದು ಅವರಿಗೆ ಗೊತ್ತಿರುತ್ತೆ ಜನ್ಮದ ಸಾಧನೆಗಳು ಈ ಮನುಷ್ಯನ ಈ ಜನ್ಮದಲ್ಲಿ ಆ ದೇಹದ ರಚನೆ ಮಾತಿನ ಸ್ಥಿತಿ ಕಾರ್ಯದ ಕ್ಷಮತೆ ಅದರಿಂದ ಉಂಟಾಗ್ತಕ್ಕಂತಹ ಆ ಮನುಷ್ಯನ ಕಾರ್ಯಗಳಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳು ಇದರ ಅನುಸಾರವಾಗಿ ಆ ಮನುಷ್ಯನ ಪೂರ್ವ ಜನ್ಮದ ಕಾರ್ಯಗಳ ನಿಶ್ಚಿತ ಸ್ಥಿತಿಯನ್ನ ನಾವು ಗುರುತು ಮಾಡಬಹುದು ಹೀಗೆ ಉಸಿರಿನ ಮೇಲೆ ಯಾರು ನಿಯಂತ್ರಣವನ್ನು ಸಾಧಿಸ್ತಾರೆ ಎಂತಹ ಸಮಸ್ಯೆಗಳು ಬಂದರೂ ಕೂಡ ವಿಚಲಿತವಾಗೋಲ್ಲ ಅದು ಧೈರ್ಯದಿಂದ ಎದುರಿಸ್ತಾರೆ ಅಂಥವರೆಲ್ಲರೂ ಕೂಡ ಪೂರ್ವ ಜನ್ಮದಲ್ಲಿ ಜೀವನ ಮಾಡಿರೋದು ಮಾತ್ರ ಅಲ್ಲ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸಿರ್ತಕ್ಕಂಥವ್ರು ಇವರಿಗೆ ಅವಶ್ಯವಾಗಿ ದೈವದ ಬಲ ಚೆನ್ನಾಗಿರುತ್ತೆ ಭಗವಂತನ ಕೃಪೆ ಚೆನ್ನಾಗಿರುತ್ತೆ ಗುರುಗಳಿರ್ತಾರೆ ಅವಶ್ಯವಾಗಿ ಇವರಲ್ಲಿ ದೈವಿಕತ್ವ ಎಂಬಕ್ಕಂಥದ್ದು ಇದ್ದೇ ಇರುತ್ತೆ ಇಲ್ಲದಿದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ ಬದಲಿಗೆ ಉಸಿರಿನ ಮೇಲಿನ ನಿಯಂತ್ರಣ ಜೀವನದ ಮೇಲೆ ನಿಯಂತ್ರಣ ಯಾವುದೇ ಸಂದರ್ಭದಲ್ಲೂ ಕೂಡ ತನ್ನನ್ನು ತಾನು ಕುಗ್ಗಿಸಿಕೊಳ್ಳೋದಿಲ್ಲ ತನ್ನನ್ನು ತಾನು ಸದಾ ಶಕ್ತವಾಗಿ ಇದು ಪೂರ್ವ ಜನ್ಮದ ಆಧ್ಯಾತ್ಮಿಕ ಕಾರ್ಯಗಳ ಕಾರಣದಿಂದ ಈ ಜನ್ಮದಲ್ಲಿ ಆ ರೀತಿಯಾಗಿ ನಡೀತಾ ಇದ್ದಾರೆ ಇವರಿಗೆ ದೈವಿಕ ಬಲ ಇದೆ ಪೂರ್ವ ಜನ್ಮದಲ್ಲಿತ್ತು ಈಗಲೂ ಕೂಡ ಇದೆ ಅಂತ ಅರ್ಥ ಈ ರೀತಿಯಾಗಿ ತಿಳಿಬಹುದು ಪೂರ್ವ ಜನ್ಮದ ಸಕಾರಾತ್ಮಕ ಕಾರ್ಯಗಳೆಲ್ಲವೂ ಕೂಡ ಈ ಮನುಷ್ಯನ ಜೀವನದ ದೇಹದ ರಚನೆಯಲ್ಲಿ ಬುದ್ಧಿಯ ಕಾರ್ಯದಲ್ಲಿ ಮತ್ತು ಆ ಕಾರ್ಯದಲ್ಲಿ ಲಭ್ಯವಾಗ್ತಕ್ಕಂಥ ಯಶಸ್ಸಿನಲ್ಲಿ ನಾವು ಕಾಣಬಹುದು ವಿಶೇಷವಾಗಿ ಜೀವನದ ಮೇಲಿನ ನಿಯಂತ್ರಣ ಎಲ್ಲ ವರ್ಗದ ನಿಯಂತ್ರಣವನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು ಈ ಒಂದು ವಿಷಯವನ್ನು ಹೇಳ್ತಾ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡಿ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡಿಗೆ ಆಡ್ ಮಾಡ್ಬೋದು ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬಹುದು ಲಕ್ಷಕ ರೂಪಾಯಿ ಪ್ರತಿ ದೂಪದ ಪೌಡರ್ ಕೂಡ ಲಭ್ಯ ದೇವರಲ್ಲಿ ಗಂಟೆಗಳಲ್ಲಿ ಸ್ಥಳಗಳಲ್ಲಿ ಹಾಕೊಂಡಿದ್ದೀನಿ ಹಣಕಾಸಿನ ಅನುಕೂಲ ಆಗ್ಬಾರ್ದು ಅವರುಗಳು ಕೈ ಹೊರದು ಇತ್ಯಾದಿ ಅನುಕೂಲ ಕೊಡಲ್ಲ ಲಭ್ಯ ಹಾಗೆ ಆಯ್ಕೆ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಪೌಡ್ ಕೊಡ ಲಭ್ಯ ದೇಹ ಪ್ರತಿಗೆ ತಲೆ ಫೋನ್ ನಂಬರ್ ಸಿಕ್ಸ್ ಏ ಸಿಕ್ಸ್ ಫೋರ್ ಟು ಜೀರೋ ಫೋರ್ ಜೀರೋ ಸೆವೆನ್ ಏಟ್ ಈ ಬಗ್ಗೆ ಕರೆ ಮಾಡಿ ಬುಕ್ ಮಾಡಬಹುದು ಹನ್ನೆರಡು ವರ್ಷ ದೊಡ್ಡ ಪಡೆದ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆ ಬಾಲಗ್ರಹದ ಸಮಸ್ಯೆ ಇದ್ದಂಥ ವರ್ಷದಲ್ಲಿ ಅದನ್ನು ನಿವಾರಣೆಗೆ ಔಷಧಿ ಲಭ್ಯ ಇದೆ ಇದನ್ನು ಹಾಕೋದ್ರಿಂದ ತಾಯಿತು ಚೀಟು ಇದನ್ನು ಕಡಿಸೋದು ಬೇಕಾಗಿಲ್ಲ ಮಕ್ಕಳು ಆರೋಗ್ಯಪೂರ್ಣವಾಗಿರ್ತಾರೆ ಬಾಲಗ್ರಹ ಮಾತ್ರೆ ಕೂಡ ಹಾಕೋದು ಬೇಕಾಗಿಲ್ಲ ಒಂದು ಸಾರಿ ಎರಡು ಸಾರಿ ಈ ಔಷಧಿಯನ್ನು ಹಾಕಿಸ್ತಕ್ಕಂಥದ್ದು ಹಾಗೆ ಉಳ್ಕಲ್ಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ ಆ ಸುತ್ತ ಅದರ ಪ್ರಯೋಜನ ಪಡಬೋದು ಮಕ್ಕಳು ದೊಡ್ಡವರು ಯಾರು ಬೇಕಾದವರು ಪಡೆಯಬಹುದು ಯಾವುದೇ ಸೈಡ್ ಎಫೆಕ್ಟ್ಸ್ ಎಲ್ಲಿ ಫೋನ್ ನಂಬರ್ ಸಿಕ್ಸ್ ತ್ರೀ ಸಿಕ್ಸ್ ಫೋರ್ ಟೂ ಜೀರೋ ಫೈವ್ ಜೀರೋ ಸೆವೆನ್ ಏಯ್ಟ್ ಈ ನಂಬರ್ಗೆ ಮಾಡಿ ಬುಕ್ ಮಾಡುವ ಹಸ್ತಸಾಮ್ರದಾಯಿಕ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಶಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡ್ಬೋದು ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ ನೀರು ಅವಕಾಶ ಇರೋದಿಲ್ಲ ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಅಲ್ಲಿ ಹಾಕಿ ವಿಡಿಯೋ ಇಷ್ಟ ಆದರೆ ಯಾರಿಗೆ ಮಾಹಿತಿ ಬೇಕಾಗುತ್ತೆ ಅವರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಚಾನಲ್ನಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳು ಯಾರು ಯಾರ ಜೀವನವನ್ನು ಅಂದರೆ ಕಷ್ಟದಲ್ಲಿ ಇರ್ತಕ್ಕಂಥವರಿಗೆ ಆ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಾಯ ಆಗುತ್ತೆ ಅಂಥವರಿಗೆ ಅವಶ್ಯವಾಗಿ ಈ ಒಂದು ವೀಡಿಯೋಸ್ಗಳನ್ನ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಮುಂದಿನ ವೀಡಿಯೋದಲ್ಲಿ ಭೇಟಿ ಥ್ಯಾಂಕ್ಸ್ ಫಾರ್ ವಾಚಿಂಗ್